ಕಲಬುರಗಿಯಲ್ಲಿ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಒತ್ತಾಯಿಸಿ ಸರ್ಕಾರಗಳ ವಿರುದ್ಧ ಜನವರಿ 20ರಂದು ಸಿಐಟಿಯು ವತಿಯಿಂದ ಸಂಸದ ಕಚೇರಿ ಚಲೋ ನಡೆಸಲಾಗುವುದು ಎಂದು ಅಂಗನವಾಡಿ ಸಂಘದ ಜಿಲ್ಲಾಧ್ಯಕ್ಷ ಗೌರಮ್ಮ ಪಾಟೀಲ್ ಅವರು ಹೇಳಿದರು. ಕಲಬುರಗಿಯ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ಮಾತನಾಡಿದ ಅವರು, ಆಹಾರ, ಶಿಕ್ಷಣ, ಆರೋಗ್ಯ ಇರುವ ಪ್ರಮುಖ ಯೋಜನೆಯನ್ನು ಕಾಯಂ ಮಾಡುವ ಮುಖಾಂತರ ಹಕ್ಕುಗಳನ್ನು ಸಾರ್ವತ್ರಿಕಗೊಳಿಸಬೇಕು ಹಾಗೂ 1 ಕೋಟಿ ನೌಕರರಿಗೆ ಕನಿಷ್ಠ ವೇತನ ನೀಡುವಂತೆ ಸೌಲಭ್ಯ ಕೊಟ್ಟು ನೌಕರರ ಪರಿಗಣಿಸಬೇಕೆಂದು ಒತ್ತಾಯಿಸಿದರು.
ಇವತ್ತಿನ ದಿನ ಕರ್ನಾಟಕ ರಾಜ್ಯ ತುಂಬ, ದೇಶ ತುಂಬ ಈ ಜಾಥಾ ಉದ್ಘಾಟನೆ ಮಾಡ್ತಿದ್ದೆವು. ಕಾರಣ ಏನಂದರೆ, ಜನವರಿ 12ರಂದು ಸಹಿ ಸಂಗ್ರಹ ಮಾಡ್ಕೊಂಡಿದ್ದೆವು. ಇವತ್ತಿನ ದಿನ ಕಲಬುರಗಿ ಜಿಲ್ಲೆಯಲ್ಲಿ ಫಸ್ಟ್ ನೀನು ಆಳಂದಾಗ ಜಾಥಾ ಉದ್ಘಾಟನೆ ಆಯಿತು. ಇವತ್ತು ಕಲಬುರಗಿ ತಾಲೂಕದಾಗ ಜಾಥಾ ಉದ್ಘಾಟನೆ ಮಾಡೋ ಉದ್ದೇಶ ಏನಂದರೆ, ಕೇಂದ್ರ ಸರ್ಕಾರ ಕಾರ್ಮಿಕ ವಿರೋಧಿ ನೀತಿಯನ್ನು ತಂದದ. 17 ಕೋಟಿ ಲಕ್ಷ ಸಾವಿರ ಇವತ್ತಿನ ದಿನ ಅದಾನಿ ಅಂಬಾನಿಗೆ ಸಬ್ಸಿಡಿ ಕೊಟ್ಟರು. ನಾವು 3 ಕೋಟಿ 20 ಲಕ್ಷ ಕೊಟ್ಟರೆ ನಮ್ಮ ಕನಿಷ್ಠ ಕೂಲಿ, ಬಿಸಿ ಊಟ, ಅಂಗನವಾಡಿ ಮತ್ತು ಆಶಾ ಸ್ಕೀಮ್ ನೌಕರದಾರಿಗೆ ಕೊಡಬೇಕಾಗಿತ್ತು. ಆದ್ರೆ ಸರ್ಕಾರಕ್ಕೆ ಮನಸ್ಸಿಲ್ಲ. ಮತ್ತು ಬೇಟಿ ಬಚಾವೋ ಬೇಟಿ ಪಡಾವೋ ಅನ್ನೋಂಥ ಮಾತ ಮಾನ್ಯ ಘನವೆತ್ತ ಪ್ರಧಾನಮಂತ್ರಿಗಳು ಹೇಳ್ತಾರ, ಆದ್ರೆ ಬಾಯಲ್ಲಿ ಹೇಳ್ತಾರ, ಎದೆಗೆ ಒಂದು ಬೇರೆ ಅದ. ಅದಕ್ಕಾಗಿ ಇದನ್ನು ವಿರೋಧಿಸಿ ಕೇಂದ್ರ ಸರ್ಕಾರ ಬಜೆಟ್ ಕೂಡ ಕಡಿತ ಮಾಡದ. ಬಜೆಟ್ ಬಿಡುಗಡೆಗಾಗಿ ಮತ್ತು ಕಾರ್ಮಿಕರಿಗೆ ಕನಿಷ್ಠ ಕೂಲಿ ಕೊಡಬೇಕು, ಕನಿಷ್ಠ 31,000 ರೂಪಾಯಿ ಕನಿಷ್ಠ ಕೂಲಿ ಕೊಡಬೇಕು, ಸ್ಕೀಮ್ ನೌಕರರಿಗೆ ಕಾಯಮಾತಿ ಮಾಡ್ಬೇಕಂತೇಳಿ ಜನವರಿ 23ರಂದು ಸ್ಕೀಮ್ ನೌಕರರು ಸಂಸದರ ಕಚೇರಿ ಮುಂದೆ ಅಹೋರಾತ್ರಿ ಧರಣ ಮಾಡ್ತಾ ಇದ್ದೆವು. ಅದಕ್ಕಾಗಿ ಕಾರ್ಮಿಕ ವಿರೋಧಿ ನೀತಿ ತರದ್ ಬಿಟ್ಟು ಇವತ್ತಿನ ದಿನ ದೇಶದ ಎಲ್ಲ ಅಭಿವೃದ್ಧಿ ಬಗ್ಗೆ ಮಾತಾಡ್ತಾರ. ಮತ್ತು ಕರ್ನಾಟಕ ಸರ್ಕಾರ ಕೂಡ ಆರನೇ ಗ್ಯಾರಂಟಿ ಹೇಳಿದ್ರು ಅವರು. ಅಂಗನವಾಡಿ ನೌಕರಿಗೆ ನಾವು ಇವತ್ತಿನ ದಿನ 3,000 ರೂಪಾಯಿ ಕೊಟ್ಟು 15,000 ರೂಪಾಯಿ ಕನಿಷ್ಠ ಕೂಲಿ ಕೊಡ್ತೇವನಂತ ಮಾತು ಹೇಳಿದ್ರು. ಆರನೇ ಗ್ಯಾರಂಟಿ ಕೂಡ ಜಾರಿ ಆಗಬೇಕು. ಕೇವಲ ಬಾಯಿ ಮಾತಿನಲ್ಲಿ ಹೇಳಿದ್ರೆ ನಡೆಯಲ್ಲ. ಈ ಕಾರ್ಮಿಕ ವಿರೋಧಿ, ರೈತ ವಿರೋಧಿ ನೀತಿಯನ್ನು ಖಂಡಿಸಿ ದುಡ್ಯಾಕ ಕೈ ಕೆಲಸ ಕೊಡಬೇಕು, ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ಕೊಡಬೇಕು, ಆರೋಗ್ಯ ಕೊಡಬೇಕು, ಆಹಾರ, ಆರೋಗ್ಯ, ಶಿಕ್ಷಣ ಮತ್ತು ಸಂವಿಧಾನ ತಿದ್ದುಪಡಿಯನ್ನು ಮುಂದೆ ಇಟ್ಕೊಂಡು ಹೊಂಟ್ರ ಸಂವಿಧಾನ ತಿದ್ದುಪಡಿ ಆಗಬಾರ್ದು, ಸಂವಿಧಾನ ತೆಗಿಬೇಕಂತ ಹೊಂಟ್ರದು ಸಂವಿಧಾನ.
ನೀವು ಕೂಡ ಕಣ್ಣಿನ ಸಮಸ್ಯೆ ಎದುರಿಸುತ್ತಿದ್ದೀರಾ? ಎಲ್ಲಿ ಚಿಕಿತ್ಸೆ ಪಡೆಯಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಮತ್ತ್ಯಾಕೆ ತಡ? ದೃಷ್ಟಿ ಐ ಆಸ್ಪತ್ರೆ ಕಲಬುರಗಿಗೆ ಭೇಟಿ ನೀಡಿ. ಖ್ಯಾತ ಅನುಭವಿ ವೈದ್ಯರಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ, ಕಣ್ಣಿನ ಪರೀಕ್ಷೆ, ಹೊಲಿಗೆ ರಹಿತ ಶಸ್ತ್ರಚಿಕಿತ್ಸೆ, ಪೊರೆ ಆಪರೇಷನ್, ಲೇಸರ್ ಇಂಜೆಕ್ಷನ್ ರಹಿತ ಶಸ್ತ್ರಚಿಕಿತ್ಸೆ, ಸಕ್ಕರೆ ಕಾಯಿಲೆ ಇರುವವರಿಗೆ ಲೇಸರ್ ಚಿಕಿತ್ಸೆ, ದೂರದೃಷ್ಟಿ ದೋಷ ಹಾಗೂ ಸಮೀಪ ದೃಷ್ಟಿದೋಷದ ಸಮಸ್ಯೆಗೆ ಸೂಕ್ತ ಪರಿಹಾರ, ಕನ್ನಡಕದ ಸೌಲಭ್ಯ, ಕಾಂಟ್ಯಾಕ್ಟ್ ಲೆನ್ಸ್ ಅಳವಡಿಕೆ, ಇಷ್ಟೆಲ್ಲ ಸೌಲಭ್ಯ ಒಂದೇ ಸೂರಿನಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಗಚ್ಚಿನ ಮನಿ ಟವರ್, ಬಿಗ್ ಬಜಾರ್ ಮುಂದುಗಡೆ, ಜಗತ್ ಸರ್ಕಲ್, Kalaburagi. Phone number 7899328915.